ಹೇ ಎವ್ರಿವನ್, ಎಲ್ಲರೂ ಹೆಂಗದಿರಿ? ಹೋಪ್ ಎಲ್ಲರೂ ಆರಾಮದಿರಿ ಅಂತ ಹೇಳಿ ಕೇಳ್ಕೊಂಡಿನಿ. ನಾವು ಫುಲ್ ಆರಾಮದೀವಿ. ಇದು ನೋಡ್ರಿ ತೊಗರಿ ಕಾಳು. ಇವತ್ತು ತೊಗರಿ ಕಾಳಿಂದ ಪಲ್ಯನೇ ಮಾಡಿ ಪಲ್ಯ ಮಾಡ್ಬೇಕಂತ ಹೇಳಿ ತೋರ್ಸಾಕತ್ತೀನಿ. ಸೊ ಇದು ಏನು ಇವತ್ತು ಯಾಕೆ ತೊಗರಿ ಕಾಳು ಪಲ್ಯ ಮಾಡಾಕತ್ತೀನಿ ಅಂದ್ರೆ, ಮೊನ್ನೆ ನಮ್ಮ ಅತ್ತಿ ಒಂದಿಷ್ಟು ಒಂದು ಹತ್ತು ಸೊಲ್ಗೆ ಅಷ್ಟು ತೊಗರಿ ಕಟ್ಟಿದ್ರು. ಅದನ್ನು ನಿನ್ನೆ ರಾತ್ರಿ ನೆನೆ ಹಾಕಿ ಇವತ್ತು ಒಣಗಿ ಹಾಕಕ್ಕೆ ಇಟ್ಟು ಹಾಕಿನಿ. ಅಂದ್ರೆ ನಾವು ತೊಗರಿ ಬ್ಯಾಳಿ ತೊಗರಿ ಬ್ಯಾಳೆ ಮಾಡ್ಬೇಕಂತ ಹೇಳಿ ಒಡಿಸ್ಬೇಕು, ತೊಗರಿ ಬೇಳೆ ಒಡಿಸ್ಬೇಕಂತ ಹೇಳಿ ಈ ಥರ ನಾನು ರಾತ್ರಿನೇ ನೆನೆ ಹಾಕಿ, ನಿನ್ನೆ ಬೆಳಗ್ಗೆ ನೆನೆ ಹಾಕಿದ್ದೆ ಐದು ಗಂಟೆಗೆ. ಒಂದು ಗೋಣಿ ಚೀಲದೊಳಗೆ ಗೋಣಿ ಚೀಲ ಹಾಸಿ ಅದ್ರ ಮೇಲೆ ಇವನ್ನ ಹಾಕಿ ಮೇಲ್ಗಡೆ ಒಂದು ಕಾಟನ್ ಬಟ್ಟೆನ ಹಾಕಿದ್ದೆ. ಸೊ that ಅಂದ್ರೆ ಇವು ಒಂದಿಷ್ಟು ಮೊಳಕೆ ಬರ್ತಾವೆ. ತೋರಿಸ್ತೀನಿ ತಡೀರಿ, ಇಲ್ಲೈತೆ ನೋಡು. ಈ ಥರ ಮೊಳಕೆ ಬರ್ಬೇಕು. ಮೊಳಕೆ ಬಂತಂದ್ರೆ ಕಾಳು ಇವನ್ ಕಾಳು ಒಡ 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 ಒಡೆದ್ರೆ ತೊಗರಿ ಕಾಳು ಏನಾಗ್ತೈತಿ, ಫುಲ್ ಮ್ಯಾಗಿಂದೆಲ್ಲ ಸಿಪ್ಪಿ ಬಿಚ್ಚಿ ಹೋಗ್ತೈತಿ, ಮ್ಯಾಗೇನು ಉಳಿಯಂಗಿಲ್ಲ, ಕ್ಲೀನಾಗಿ ತೊಗರಿ ಬ್ಯಾಳೆ ರೆಡಿ ಆಗ್ತಾವೆ. ಸೊ ಹಾಗಾಗಿ ನಿನ್ನೆನೇ ಇದನ್ನು ಮಾಡಿಟ್ಟಿದ್ದೆ. ಸೊ ಇವತ್ತು ಬೆಳಗ್ಗೆ ಒಣಗಿ ಹಾಕಬೇಕಾದ್ರೆ ಒಂದಿಷ್ಟು ತೊಗರಿ ಕಾಳನ್ನು ತೊಗೊಂಬಂದೀನಿ, ಪಲ್ಯ ಮಾಡಬೇಕು ಅಂಥೇಳಿ. ತೊಗರಿ ಕಾಳು ಪಲ್ಯನೂ ಚಲೋ ಆಗಿರ್ತೈತಿ, ತೊಗರಿ ಬೇಳೆ ಪಲ್ಯನೂ ಮಾಡಿರ್ತೀವಲ್ಲ ಅದೇ ಥರ ತೊಗರಿ ಕಾಳು ಪಲ್ಯನೂ ಚಲೋ ಆಗ್ತೈತಿ. ಸೊ ತೊಗರಿ ಇದ್ರ ಜೊತೆಗೆ ಒಂದಿಷ್ಟು ಇವು ಮಿಕ್ಸ್ ಆಗಿದ್ವು ಅವ್ರಿಕಾಳು. ಮ ಲಾಸ್ಟ್ ಟೈಮ್ ನಾನು ನಮ್ಮ ಹೊಲಕ್ಕೆ ಹೋದಾಗ ತೋರಿಸಿದ್ನಲ್ಲ ಅವ್ರಿಕಾಳು, ಅದು ಇವನ್ನು ಇದ್ರ ಜೊತೆಗೇ ನೆನೆ ಇಡ್ಬೇಕಾದ್ರೆ ಇದ್ರ ಜೊತೆಗೇ ಇವು ಒಂದಿಷ್ಟಿದ್ವು, ಅದ್ರೊಳಗಿನವೇ ಒಂದಿಷ್ಟು ಆರ್ಸಿನಿ, ಅವು ಇಷ್ಟು ಬಂದೈತಿ. ಇದು ತೊಗರಿ ಅವ್ರಿಕಾಳು ಪಲ್ಯ ನಮ್ಮ ದೊಡ್ಡ ಮಗನಿಗೆ ಆತ ಅದ್ವಿತಿಗೆ ಬಹಳ ಇಷ್ಟ ಇದು ಪಲ್ಯ. ಸೊ ಇದು ಅವನಿಗಂತ ಹೇಳಿ ಮಾಡ್ತೀನಿ. ಇದು ತೊಗರಿ ಕಾಳು ಪಲ್ಯ ನಮಗಂತ ಹೇಳಿ ಮಾಡ್ಕೊತೀನಿ. ಅವನ್ನ ಯಾವ ರೀತಿ ನಾನು ಹೊರಗೆ ಒಣಾಕಿನ ಅಂತ ಹೇಳಿ ನಿಮ್ಗೆ ತೋರಿಸ್ತೀನಂತ ಬರ್ರಿ. ನೋಡಿರಿ, ಈ ರೀತಿ ಇವನ್ನ ಒಣಗಿ ಹಾಕೀನಿ. ಸೊ ಇವು ಫುಲ್ ಒಣಗಬೇಕು, ಒಂದು ಎರಡು ಮೂರು ದಿನ ಆಗ್ತೈತಿ ಇದು ಒಣಗಾಕ. ಪೂರ್ತಿ ಒಣಗಿದ್ಮೇಲೆ ಇವನ್ನ ಬ್ಯಾಳಿ ಒಡ್ಯಾಕ ಕೊಟ್ಟು ಹೋಗೋದು ಗಿರಣಿಗೆ. ಏನು ಸೌಂಡು? ಅದು ಸೌಂಡು ಸ್ವಲ್ಪ ಲೇಟಾಗಿ ಬರ್ತೈತಲ್ಲ, ನಮ್ಮ ಟಿ ವಿ ಡ್ಯಾಮೇಜ್ ಆಗೈತಿ, ಸ್ವಲ್ಪ ಲೇಟಾಗಿ ಬರ್ತೈತಿ, ಸೌಂಡ್ ಬರ್ತೈತಿ. ನಿಂಗೆ ಅದು ಸಾಂಗ್ ಹಚ್ಚಲಿ? ಯಾವ ಯಾವ ಸಾಂಗ್ ಬೇಕು ನಿನಗೆ? ಯಾವ ಸಾಂಗ್ ಅದು? ಯಾವುದದು ಯಾವುದದು ಗುರುವೇ? ಯಾವ ಸಾಂಗ್ ಅದು? ಯಾವ ಸಾಂಗ್ ಅದು?
ಇಲ್ಲ, ಕುರ್ನಾಟ ಬಿಡ.
ಹಾಂ, ಗುರುವೇ ನಿನ್ನ.
ಇಲ್ಲಪ್ಪ, ಅದು ತಾ ಆಮೇಲೆ ತಾನೇ ಬರ್ತೈತಿ. ಒಂದು ಹತ್ತು ನಿಮಿಷ ಆದಮೇಲೆ ಸೌಂಡ್ ಬರ್ತೈತೆ ಅದು. ಸೌಂಡ್ ಬಾಕ್ಸ್ ಹೋಗೈತದು. ಹಾಂ ಹ್ಞೂ ಬರ್ತೈತೆ ಬರ್ತೈತಿ. ನೀನು ನಾಷ್ಟ ಮಾಡಿದಿ?
ಹ್ಮ್ ಪತ್ತು ಮಾಡ್ತಾನೆ.
ಏನು ಮಾಡಿ ನಾಷ್ಟ ಮಾಡಿ? ಅಪ್ಪಾಜಿ ಮಾಡಿಸಿದ್ರಾ? ಏನು ತಿನ್ಸಿದ್ರ?
ಪನ್ನಿ
ಪಾನಿಪುರಿ ಅಲ್ಲ, ಬರೇ ಪುರಿ. <laughs> ಬಂಗಾರ ಬಂಗಾರ ಇದು. ಹ್ಞೂ ಪಾನಿಪುರಿ ತಿಂದು? ಹ್ಞೂ, ಗುಡ್ ಬಾಯ್. ಸೊ ಇವತ್ತು ಟಿಫಿನಿಗೆ ಪುರಿ ಮಾಡಿದ್ದೆ, ಡಬ್ಬಿ ಕಟ್ಬೇಕು. ಸೊ ಹಂಗಾಗಿ ಪುರಿ ಮಾಡಿದ್ದೆ ಇವತ್ತು. ಅವ್ರದ್ದೆಲ್ಲರದ್ದು ಆಗೈತಿ ಟಿಫಿನ್, ನಂದೇ ಇನ್ನೂ ಇಲ್ಲ. ಸೊ ಆಮೇಲೆ ಮಾಡ್ತೀನಿ. ಇವತ್ತು ಈ ತೊಗರಿ ಕಾಳಿಂದ ಪಲ್ಯ ಮಾಡೋದು ತೋರಿಸ್ತೀನಂತ ನಿಮಗೆ. ಈಗ ಪಲ್ಯ ಯಾವ ಥರ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣಂತ. ಈಗ ಮೊದಲಿಗೆ ಇವಿಷ್ಟು ತೊಗರಿ ಕಾಳನ್ನು ರಾತ್ರಿ ನೆನೆಸಿಟ್ಟಿದ್ದ ತೊಗರಿ ಕಾಳು ಇವನ್ನ ಒಂದು ಕುಕ್ಕರ್ ಒಳಗೆ ಹಾಕಿ ಒಂದು ನಾಲ್ಕು ಸಿಟಿ ಮಾ ಹೊಡೆಸ್ಬೇಕು. ಇವನ್ನ ಒಂದು ಕುಕ್ ಸಾರಿ ಕುಕ್ಕರ್ ಒಳಗೆ ಹಾಕಿ ಒಂದಷ್ಟು ನೀರು ಹಾಕಿ ಒಂದು ನಾಲ್ಕು ಸಿಟಿನ ಹೊಡೆಸ್ಬೇಕು. ನಾಲ್ಕು ಸಿಟಿ ಆದಮೇಲೆ ಪಲ್ಯನ ಯಾವ ಥರ ಮಾಡೋಣ ಅಂತ ಹೇಳಿ ನೋಡ್ಕೊಂಬರೋಣಂತ. ಮೀಡಿಯಮ್ ಫ್ಲೇಮ್ ಒಳಗೆ ನಾಲ್ಕು ಸಿಟಿ ಹೊಡೆಸ್ಬೇಕು ಇದನ್ನು. ಅದು ಬ ತೊಗರಿಬೇಳೆ ಕುದಿಯೋಷ್ಟ್ರ ಒಳಗೆ ಇಲ್ಲಿ ನಾವು ಒಂದಿಷ್ಟು ಪಲ್ಯಕ್ಕೆ ಬೇಕಾಗಿರುವಂಥ ಈರುಳ್ಳಿ ಮತ್ತು ಟೊಮೆಟೊ, ಒಂದು ಸ್ವಲ್ಪ ಕೊತ್ತಂಬರಿನ ಕಟ್ ಮಾಡಿ ಇಟ್ಕೊಂಡಿರ್ತೀನಿ. ಈಗ ನಾಲ್ಕು ವಿಸಿಲ್ ಆದಮೇಲೆ ಕುಕ್ಕರ್ ತೆಗ್ದಿದ್ದೆ ನಾನು. ಈಗ ಈ ಇಷ್ಟು ಬೆಂದೈತದು. ಇಷ್ಟು ಬಂದರೆ ಸಾಕು. ಇದಕ್ಕಿಂತ ಒಂದು ಸ್ವಲ್ಪ ರಫಾಗೆ ಬೇಯಿಸ್ಕೊತಾರೆ. ಸ್ವಲ್ಪ ನಮ್ಮ ಮನೆಯವ್ರಿಗೆ ಹಿಂಗೆ ಮೆತ್ತಗೆ ಬೇಯಿಸ್ಕೊಳ್ಳೋದು ಇಷ್ಟ ಆಗ್ತೈತಿ. ಸೊ ನಾನು ಈ ಥರ ಬೇಯಿಸ್ಕೊಂಡೀನಿ. ಈಗ ಇದನ್ನು ಪಲ್ಯಕ್ಕೆ ಒಗ್ಗರಣೆ ಹಾಕೋಣಂತ ಬರ್ರಿ. ಮೊದಲಿಗೆನ ಇದು ನಾನು ಐರನ್ ಕಡಾಯಿಗೆ ಇಟ್ಕೊಂಡೇನಿ, ಅದಕ್ಕೆ ಒಂದಿಷ್ಟು ಎಣ್ಣೆ ಹಾಕ್ಕೊಟ್ಟೇನಿ. ಸೊ ಈಗ ಒಗ್ಗರಣೆ ಹಾಕೋಣಂತ. ಜೀರಿಗೆ ಸಿಡಿದ್ಮೇಲೆ ಸಾಸ್ವೆ ಸಾಸ್ವೆ ಸ್ವಲ್ಪ ಹಾಕ್ತೀನಿ ನಾನು. ನಮ್ಮ ಮನೆಯೊಳಗೆ ಹುಡುಗರು, ನಮ್ಮ ಮಗ ತಿನ್ನಂಗಿಲ್ಲ ಸಾಸ್ವೆ ಜಾಸ್ತಿ, ಸೊ ಸ್ವಲ್ಪ ಹಾಕ್ತೀನಿ. ಈಗ ಈರುಳ್ಳಿ ಹಾಕ್ತೀನಿ. ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರ್ಬೇಕು.
ಐರನ್ ಕಡಾಯಿಗೆ ಒಳಗೆ ಪಲ್ಯಕ್ಕೆ ಒಗ್ಗರಣೆ ಹಾಕಿ ನೆಕ್ಸ್ಟ್ ಮೂಮೆಂಟನ್ನು ಬೇರೆದ್ರೊಳಗೆ ಬಳಸ್ಬಿಡ್ಬೇಕು. ಅದನ್ನು ಪಲ್ಯ ಬೇರೆದ್ರೊಳಗೆ ಹಾಕಿಟ್ಕೋಬೇಕು. ಇದ್ರೊಳಗೆ ಬಿಟ್ಟರೆ ಇದ್ರದ್ದು ಐರನ್ ಬ ಅಂಶ ಬಿಡ್ತೈತಿ, ಜಾಸ್ತಿ ಬಿಡ್ತೈತಿ. ಜಂಗ್ ಅಂತಾರಲ್ಲ, ಕಬ್ಬಿಣದ ಜಂಗ್, ಅದು ಜಾಸ್ತಿ ಬಿಡ್ತೈತಿ. ಸೊ ನಾನು ಮಾಡಿದ ತಕ್ಷಣನೇ ಬೇರೆದ್ರೊಳಗೆ ಬಳಸ್ತೀನಿ. ಸ್ವಲ್ಪ ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆಗಬೇಕು. ಈಗ ಒಂದಿಷ್ಟು ಒಣ ಕರಿಬೇವು ಹಾಕ್ತೀನಿ. ಕರಿಬೇವನ್ನ ಜಾಸ್ತಿ ತೊಗೊಂಡು ಬಂದಿದ್ದೆ. ನಮ್ಮ ನನ್ನ ತವ್ರ ಮನೆಯೊಳಗೆ ಕರಿಬೇವಿನ ಗಿಡ ದೊಡ್ಡದು ಭಾಳ ಐತಿ, ಅಲ್ಲಿದ ಒಂದಿಷ್ಟು ತೊಗೊಂಡು ಬಂದಿದ್ದೆ. ಸುಮ್ಮನೆ ಹಸಿದಿಟ್ರೆ ವೇಸ್ಟ್ ಆಗ್ತೈತಿ ಅಂತಂದು ಇದನ್ನು ಚೆಂದಾಗೆ ಬೆ ಹೊರಗೆ ಇಟ್ಟು ಬಿಸಿಲಿಗಿಟ್ಟು ಒಣಗಿಸಿದ್ದೆ. ಆಮೇಲೆ ಕರಿಬೇವಿನ ರೈಸ್ ಮಾಡಬೇಕಾದ್ರೆ ಕರಿಬೇವನ್ನ ಮಿಕ್ಸರ್ಗೆ ಹಾಕಿ ಮಾಡ್ತಾರಲ್ಲ ಹಸಿ ಕರಿಬೇವನ್ನ, ಅದನ್ನು ಇದನ್ನೇ ಇದೇ ಕರಿಬೇವನ್ನ ಹಸಿ ಕ್ರಷ್ ಮಾಡಿ ಹಾಕಿದ್ರೆ ಆಯಿತು, ಆ ಕರಿಬೇವಿನ ರೈಸ್ ರೆಡಿ ಆಗ್ತೈತಿ. ಒಂದು ಟೊಮೆಟೊ ಹಾಕಾಕತ್ತೀನಿ, ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಟೊಮೆಟೊ. ಸ್ವಲ್ಪ ಟೊಮೆಟೊ ಎಲ್ಲ ಸಾಫ್ಟ್ ಹಂಗೆ ಆಗ್ಬೇಕು. ಮತ್ತು ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗ್ಬೇಕಂತ ಹೇಳಿ ಒಂಚೂರು ಉಪ್ಪು, ಅದ್ರ ಮೇಲೆ ಒಂಚೂರು ಉಪ್ಪು ಉದುರ್ಸಾಕತ್ತೀನಿ. ಜಲ್ದಿನೇ ಸಾಫ್ಟ್ ಆಗ್ತಾವೆ, ಜಲ್ದಿ ಬೇಯ್ತಾವೆ. ಒಂದು ಚಿಟ್ಕಿನ ಅರಿಶಿನ, ಇದು ಪ್ಯೂರ್ ಅರಿಶಿನ, ಮನೆಯೊಳಗೆ ಮಾಡಿರೋ ಅರಿಶಿನ. ನಮ್ಮ ತಂಗಿನ ಬನಟ್ಟಿಗೆ ಕೊಟ್ಟಿವಿ, ಅಲ್ಲಿ ಅವರು ಅರಿಶಿನನೇ ಬೆಳಿತಾರೆ ಅವ್ರ ಮನೆಯವರು, ನಮ್ಮ ತಂಗಿ ಮನೆ ಗಂಡನ ಮನೆಯವರು ಅರಿಶಿನನೇ ಬೆಳಿತಾರೆ. ಮೊನ್ನೆ ಅವ್ರ ಮನೆಯವರು ಬಂದಾಗ ಒಂದಿಷ್ಟು ಅವ್ರು ಮಾ ಕೊಟ್ಟು ಕಳಿಸಿದ್ರು ಅವ್ರ ಮನ್ಯಾಗ ಪ್ಯೂರ್ ಅರಿಶಿನ. ಬೆಳ್ಳುಳ್ಳಿ ಒಗ್ಗರಣೆ ಹಾಕಿದ್ರು ಬರ್ತೈತಿ, ಬೆಳ್ಳುಳ್ಳಿ ಹಸಿ ಖಾರ ಹಾಕಿ ಒಗ್ಗರಣೆ ಹಾಕಿದ್ರೂ ಪಲ್ಯ ಚಲೋ ಆಗ್ತೈತಿ. ಬಟ್ ನಾನು ಕೆಂಪು ಖಾರ ಮತ್ತು ಒಂದಿಷ್ಟು ಮಸಾಲೆ ಖಾರ ಹಾಕ್ತೀನಿ. ಕೆಂಪು ಖಾರ ಇದನ್ನು ನಾವು ವರ್ಷ ಒಂದು ವರ್ಷ ಆಗುವಷ್ಟು ಒಮ್ಮೆಲೆ ಕುಟ್ಟಿಸ್ಬಿಡ್ತೀವಿ ಬ್ಯಾಸ್ಗೆ ಸೀಸನ್ ಒಳಗೆ. ಮೆಣ್ಸಿನ್ಕಾಯಿ ತೊಗೊಂಡು ಬಂದು ಒಂದು ನಾಲ್ಕು ಕೆ ಜಿ ಮೆಣ್ಸಿನ್ಕಾಯಿ ತೊಗೊಂಡು ಬಂದು ಒಮ್ಮೆ ಕುಟ್ಟಿಸ್ಬಿಡ್ತೀವಿ ಗಿರಣಿ ಒಳಗೆ. ಒಂದು ಎರಡು ಸ್ಪೂನ್ ಅದನ್ನು ಹಾಕಿದ್ದು. ನಾವು ಮಸಾಲೆ ಖಾರನೂ ಮನೆಯೊಳಗೆ ಮಾಡ್ತೀವಿ. ಒಂದು ವರ್ಷಕ್ಕಾಗುವಷ್ಟು ಮಸಾಲೆ ಖಾರನೂ ಮನೆಯೊಳಗೆ ನಾವು ರೆಡಿ ಮಾಡ್ಕೊಂಡ್ಬಿಡ್ತೀವಿ. ಇದು ಮಸಾಲೆ ಖಾರ, ಇದು ಒಂದು ಸ್ಪೂನ್ ಹಾಕ್ತೀನಿ. ಮಸಾಲೆ ಖಾರಕ್ಕೆ ಸ್ವಲ್ಪ ಎಣ್ಣೆ ಕಡಿಮೆ ಆಗೈತೆ ನಮ್ದು ಈ ಸತಿ, ಸ್ವಲ್ಪ ಡ್ರೈ ಡ್ರೈ ಅನ್ಸಾಕತ್ತೈತಿ. ಹೋದ ಸತಿ ಚಲೋ ಆಗೈತೆ, ಹಾಗೆ ವರ್ಷ ವರ್ಷ ಒಂದೊಂದು ಥರ. ಸೊ ಇದೆಲ್ಲ ಈ ಥರ ಕನ್ಸಿಸ್ಟೆನ್ಸಿ ಒಳಗೆ ಬಂದಮೇಲೆ ಇದಕ್ಕೆ ನಾವು ಮಾಡಿಟ್ಕೊಂಡಿದ್ವಲ್ಲ ಈ ನೀರು, ನಾನು ನೀರು ಸಮೇತನ ಹಾಕ್ತೀನಿ ಅವನ್ನ.
ನೀರು ಸಮೇತನ ಹಾಕಿಬಿಡ್ತೀನಿ. ಇನ್ನು ಚಂದ ಬೇಯ್ತೈತಿ. ಮೇಲ್ ಮೇಲ್ಗಡೆ ಎಕ್ಸ್ಟ್ರಾ ನೀರು ಹಾಕೋದ ಬೇಡ. ನೀರು ನಾನು ಕುದಿಯಾಕೆ ಇಡಬೇಕಾದ್ರೆ ಸ್ವಲ್ಪ ಇಟ್ಟಿರ್ತೀನಿ, ಹಾಗಾಗಿ ನೀರು ಸಮೇತನ ಹಾಕಿಬಿಡ್ತೀನಿ. ಗರಂ ಮಸಾಲ ಹಾಕ್ತೀನಿ. ಒಂದು ಸ್ವಲ್ಪ ಶೇಂಗಾದ ಪುಡಿ ಹಾಕಿದ್ರೆ ಪಲ್ಯ ಇನ್ನಟ್ಟು ಥಿಕ್ನೆಸ್ ಬರ್ತೈತಿ. ಸೊ ಒಂದು ಸ್ವಲ್ಪ ಹಾಕಿರ್ತೀನಿ ಹಾಕ್ತೀನಿ ನಾನು. ಇದಕ್ಕೆ ಎಷ್ಟು ಎಣ್ಣೆ ಹಾಕಿದ್ರೂ ಗೊತ್ತಾಗಂಗಿಲ್ಲ, ಎಣ್ಣೆ ಎಲ್ಲ ಕಪ್ಪಸ್ಬಿಡ್ತೈತಿ. ಎಣ್ಣೆ ಜಾಸ್ತಿ ಹಾಕ್ಬೇಕು ಇದಕ್ಕೆ ಪಲ್ಯಕ್ಕೆ, ಚಲೋ ಆಗ್ತೈತಿ. ನಾ ಎಷ್ಟಕ್ಕೊಂದು ಹಾಕಿದ್ದೆ ಎಣ್ಣೆ, ಎಲ್ಲೂ ಎಣ್ಣೆ ಕಾಣಕತ್ತಿಲ್ಲ. ಸಿಂಪಲ್ಲಾಗಿ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಬೋದು ಪಲ್ಯನ. ಭಾಳ ಈಸಿ ಆಗ್ತೈತಿ, ಜಲ್ದಿನ ಆಕೈತಿ. ಕಾಳು ರಾತ್ರಿ ನೆನೆ ಇಡಬೇಕು, ಮುಂಜಾನೆ ಒಂದು ಎರಡು ವಿಸಿಲ್ ಹಾಕಿಸಿ, ಮೂರು ನಾಲ್ಕು ವಿಸಿಲ್ ಹಾಕಿದ್ರೆ ಮುಗೀತು ಪಲ್ಯ. ಒಗ್ಗರಣೆ ಹಾಕೋದಂದ್ರೆ ಆಗಳೇ ಉಪ್ಪು ಹಾಕಿದ್ನಲ್ಲ, ಒಂಚೂರು ಉಪ್ಪು ಕಡಿಮೆ ಆಗಿತ್ತು, ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ತೀನಿ. ಡಿಲಿಷಿಯಸ್ ಪಲ್ಯ ರೆಡಿ. ಒಂದಿಷ್ಟು ಕೊತ್ತಂಬರಿ ಹಾಕ್ತೀನಿ. ಈಗ ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಡೋಣ. ಪಲ್ಯ ರೆಡಿ ಆಯ್ತು. ಒಂದು ಐದು ನಿಮಿಷ ಈ ಥರ ಮುಚ್ಚಿಟ್ರೆ ಆಯಿತು. ಐದು ನಿಮಿಷ ಮುಚ್ಚಿಟ್ಟು ಆಮೇಲೆ ಇದನ್ನು ಪಲ್ಯನ ಬೇರೆದ್ರೊಳಗೆ ಬಳಸಬೇಕು, ಬೇರೆದು ಪಾತ್ರೆ ಒಳಗೆ ಹಾಕಿಡಬೇಕು, ಇದ್ರೊಳಗೆ ಬಿಡಬಾರ್ದು ಪಲ್ಯನ. ರುಚಿ ರುಚಿಯಾದ ತೊಗರಿಕಾಳಿನ ಪಲ್ಯ ಸಿದ್ಧ ಆಯಿತು. ನೀವು ಮಾಡಿ ನೋಡಿರಿ, ಟೇಸ್ಟ್ ಹೆಂಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ಹೇಳಿರಿ. ನನ್ನ ವೀಡಿಯೋ ನೋಡಕತ್ತಿರೋ ಎಲ್ಲರಿಗೆ ಭಾಳ thanks. ಇದೇ ಥರ ನನಗೆ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೂ ಭಾಳ thank you. ಇದೇ ಥರ ನಮ್ಮನ್ನು ಸಪೋರ್ಟ್ ಮಾಡಿರಿ. Thank you so much. Lunch ready ಆಯಿತು. ತೊಗರಿ ಕಾಳು ಪಲ್ಯ ಮತ್ತು ಒಂದಿಷ್ಟು ಅಗಳ ಹೇಳಿನ ರೈಸ್, ಕರಿಬೇವನ್ನ ಕ್ರಷ್ ಮಾಡಿ ಹಾಕೀನಿ, ಒಣ ಕರಿಬೇವನ್ನ ಕ್ರಷ್ ಮಾಡಿ ಅದನ್ನು ಒಗ್ಗರಣೆ ಹಾಕೀನಿ. ಮಸು ಒಗ್ಗರಣೆಯನ್ನು ರೆಡಿ ಆತು. ಮತ್ತು ಈಗ ಮಾಡಿರುವಂಥ ತೊಗರಿ ಕಾಳು ಪಲ್ಯ, ಚಪಾತಿ, ಸಾಂಬಾರು. ಇದಿಷ್ಟು ಮಧ್ಯಾಹ್ನದ ಅಡುಗೆ ಊಟಕ್ಕಾಗಿ ನಾನು ಪ್ರಿಪೇರ್ ಮಾಡ್ಕೊಂಡಿರೋದು ಅಂಥದ್ದು. ವೈಟ್ ರೈಸ್ ಒಂದು ಮಾಡಬೇಕು. ಇದು ರೈಸ್ ನನಗಾಗಿ ಮಾಡ್ಕೊಂಡೀನಿ. ವೈಟ್ ರೈಸು ಮತ್ತು ಸಾಂಬಾರು ಉಳಿದವರು ತಿಂತಾರೆ. ಸೊ ಪಲ್ಯ ಅಂತೂ ಫುಲ್ ಸೂಪರಾಗಿತ್ತು. ನಿಮಗೆ ನೀವು ಮಾಡಿ ನೋಡಿರಿ, ಹೆಂಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸಿಕ್ಕಾಪಟ್ಟೆ ಈಸಿ ಐತಿ ಪಲ್ಯ, ಏನೂ ಕಾಂಪ್ಲಿಕೇಟೆಡ್ ಇಲ್ಲ, ಈಸಿ ಐತಿ, ಆರಾಮ್ಸೆ ಮಾಡ್ಬೋದು, ಕ್ವಿಕ್ಕಾಗಿ ಮಾಡ್ಬೋದು.
ಮಕ್ಕಳೇ ಬದುಕಲಿ.